ನಮಸ್ಕಾರ ಸ್ನೇಹಿತರೆ, syntax sutra ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವು ಏನಾದ್ರು ಇಂಟರ್ವ್ಯೂ ಪ್ರಿಪೇರ್ ಆಗ್ತಿದ್ರೆ, for example JavaScript, React, React Native ಅಥವಾ JavaScript related ಯಾವುದೇ ಇಂಟರ್ವ್ಯೂ ಇದ್ದರೂ ಈ ಕ್ವಶನ್ ಬರೋ ಚಾನ್ಸಸ್ ಇರುತ್ತೆ. ಕ್ವಶನ್ ಏನಂದರೆ find the missing number in an array. So ಒಂದರಿಂದ ಎನ್ ನಂಬರ್ವರೆಗೂ ಒಂದು ಅರೇ ಇರುತ್ತೆ. ಆ ಅರೇಲಿ ಒಂದು ನಂಬರ್ ಮಿಸ್ಸಿಂಗ್ ಇರುತ್ತೆ. ಆ ನಂಬರ್ ಯಾವುದು ಅಂತ ನಾವು ಫೈಂಡ್ ಔಟ್ ಮಾಡಬೇಕು. ಸೊ ಇಲ್ಲೊಂದು ಎಕ್ಸಾಂಪಲ್ ತೊಗೊಂಡಿದ್ದೀನಿ, one two four five. So ಒಂದರಿಂದ ಐದರವರೆಗೂ ನಂಬರ್ ಇರಬೇಕಿತ್ತು. ಸೊ ಇಲ್ಲಿ ತ್ರೀ ನಂಬರ್ ಮಿಸ್ಸಿಂಗ್ ಇದೆ. ಸೊ ನಮ್ಮ ಔಟ್ಪುಟ್ ಕೂಡ ತ್ರೀ ಆಗಿರಬೇಕು. ಇದು ನೋಡೋಕ್ಕೆ ಸಿಂಪಲಾಗಿ ಕಾಣಿಸಿದ್ರು ಕೂಡ ಇದರಲ್ಲಿ ಕೆಲವರು ಸಿಕ್ಕಾಕೊಬಿಡ್ತಾರೆ, ಸಾಲ್ವ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅವ್ರಿಗೆ. ಆಮೇಲೆ ಬೇರೆ ಬೇರೆ ಅಪ್ರೋಚಸ್ ಯೂಸ್ ಮಾಡೋದು ಇವೆಲ್ಲ ಮಾಡ್ತಾರೆ. ಸೊ ಇಂಟರ್ವ್ಯೂವರ್ ಇದನ್ನೆಲ್ಲ ನೋಡಲ್ಲ. ಏನು ನೋಡ್ತಾರೆ ಅಂತಂದರೆ ಹೇಗೆ ಟೈಮ್ ಕಾಂಪ್ಲೆಕ್ಸಿಟಿ ಯೂಸ್ ಮಾಡ್ತಿದ್ದಾರಾ, ಸ್ಪೇಸ್ ಕಾಂಪ್ಲೆಕ್ಸಿಟಿ ಯೂಸ್ ಮಾಡ್ತಿದ್ದಾರಾ, ಆಪ್ಟಿಮೈಸ್ ಸೊಲ್ಯೂಷನ್ ಕೊಡ್ತಾರಾ, ಸೊ ಇದನ್ನು ಅವ್ರು ಅಬ್ಸರ್ವ್ ಮಾಡ್ತಿರ್ತಾರೆ. ಸೊ ನಾವೀಗ ಒಂದು ಈಸಿಯೆಸ್ಟ್ ವೇ ಸೊಲ್ಯೂಷನ್ ನೋಡೋಣ ಇದಕ್ಕೆ. ಸೊ ಇಲ್ಲಿ ನಾವು ಫಸ್ಟು ಎಕ್ಸ್ಪೆಕ್ಟೆಡ್ ಸಮ್ನ ಫೈಂಡ್ ಔಟ್ ಮಾಡ್ಕೋತೀವಿ, n into n plus one by two formula use ಮಾಡಿಕೊಂಡು. ಸೊ ನಮಗೆ ಎಕ್ಸ್ಪೆಕ್ಟೆಡ್ ಸಮ್ ಸಿಗುತ್ತೆ. ಆಮೇಲೆ ಆ್ಯಕ್ಚುಯಲ್ ಸಮ್ನ ಫೈಂಡ್ ಔಟ್ ಮಾಡ್ಕೋತೀವಿ, that is one plus two plus four plus five. So actual sum ಸಿಗುತ್ತೆ. So expected sum minus actual sum ಮಾಡಿದಾಗ ನಮಗೆ ಒಂದು ವ್ಯಾಲ್ಯೂ ಸಿಗುತ್ತೆ. ಸೊ ಆ ವ್ಯಾಲ್ಯೂನೇ ಮಿಸ್ಸಿಂಗ್ ನಂಬರ್ ಆಗಿರುತ್ತೆ. ಸೊ ಈಗ ಕೋಡಿಂಗಿಗೆ ಹೋಗೋಣ. ಅರೆ ಮತ್ತು ಎನ್ನ ನಾನು ಆರ್ಗ್ಯುಮೆಂಟಾಗಿ ತೊಗೋತಿದ್ದೀನಿ. ಸೊ ಆ್ಯಕ್ಚುಯಲ್ ಸಮ್ನ <coughs> ಫೈಂಡ್ ಔಟ್ ಮಾಡೋಣ. ಸೊ ಆ್ಯಕ್ಚುಯಲ್ ಸಮ್ನ ಫೈಂಡ್ ಔಟ್ ಮಾಡೋಣ. ಇದನ್ನು ಇನ್ಷಿಯಲೈಸ್ನ ಝೀರೋಗೆ ಮಾಡ್ಕೋತೀನಿ.
So return ಏನು ಮಾಡಬೇಕು? Expected sum minus actual sum. So ಇದನ್ನು ಕನ್ಸೋಲ್ ಲಾಗ್ ಮಾಡೋಣ. So one two four five ಅನ್ನೋ ಅರೇನೇ ನಾನು ಪಾಸ್ ಮಾಡ್ತಿದ್ದೀನಿ ಆರ್ಗ್ಯುಮೆಂಟಲ್ಲಿ. ಆ್ಯಂಡ್ ಫೈ ಅಂದರೆ ಟೋಟಲ್ ಒನ್ ಟು ಎನ್ ಅಂತಂದರೆ ಒಂದರಿಂದ ಐದನೇ ನಂಬರ್ವರೆಗೂ ನಂಗೆ ಬೇಕಾಗಿರೋದು. ಸೊ ಸಾರಿ ಅರೇ ಇರೋದು. ಸೊ ಅದಕ್ಕೆ ಐದು ಅನ್ನೋದು ನಾನು ನಂಬರ್ ಕಳಿಸ್ತಿದ್ದೀನಿ ಆ್ಯಸ್ ಎನ್ ಎನ್. ಸೊ ಈಗ ಟರ್ಮಿನಲ್ ಓಪನ್ ಮಾಡಿ ಇದನ್ನು ರನ್ ಮಾಡೋಣ. ನಾನು ನೋಡ್ ಯೂಸ್ ಮಾಡ್ತಿದ್ದೀನಿ, ನೀವು ಬೇಕಾದರೆ ಬೇರೆ ಕಂಪೈಲರ್ ಯೂಸ್ ಮಾಡ್ಕೋಬೋದು. ಹಾಂ, ಔಟ್ಪುಟ್ ತ್ರೀ ಬಂತು. So the missing number is three. ನೀವು ಎಕ್ಸ್ಪ್ಲೇನ್ ಮಾಡ್ಬೇಕಾದ್ರೆ ಅವ್ರಿಗೆ ಇದ್ರ time complexity big O of N ಮತ್ತು space complexity big O of one. So ಇದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ರೆ ಅವ್ರು ಇನ್ನೂ ಇಂಪ್ರೆಸ್ ಆಗ್ತಾರೆ. ಆ್ಯಂಡ್ ಕಾಮನಾಗಿ ಅದೇ ನಾನು ಆವಾಗಲೇ ಹೇಳ್ದಂಗೆ ಕಾಮನಾಗಿ ಮಾಡೋ ಮಿಸ್ಟೇಕ್ಸ್ ಅಂದರೆ ಅರೇನ ಫಸ್ಟು ಸಾರ್ಟ್ ಔಟ್ ಮಾಡಿ ಇನ್ನೇನೋ ಮಾಡೋಕ್ಕೆ ಹೋಗೋದು, ಅಂದರೆ ಅಪ್ರೋಚ್ ಆ ಅಪ್ರೋಚ್ ತೊಗೊಳ್ಳೋದು, ನೆಸ್ಟೆಡ್ ಲೂಪ್ಸ್ ಹಾಕ್ಸೋದು ಆ್ಯಂಡ್ ಎಕ್ಸ್ಟ್ರಾ ಅರೇ ಯೂಸ್ ಮಾಡೋದು. ಸೊ ಇವೆಲ್ಲ ನಾವು ಅವಾಯ್ಡ್ ಮಾಡಿ ಈ ಥರ ಸೊಲ್ಯೂಷನ್ ಕೊಟ್ಟರೆ ಇಂಟರ್ವ್ಯೂಯರ್ ಕೂಡ ಇಂಟರ್ವ್ಯೂಯರ್ಗೂ ಅನಿಸುತ್ತೆ, ಓಕೆ ಓಕೆ ಇವನು ಫಂಡಮೆಂಟಲ್ ಸ್ಟ್ರಾಂಗ್ ಇದ್ದಾನೆ ಅಂತ ಅನಿಸುತ್ತೆ. ಸೊ ಈ ಅಪ್ರೋಚ್ನ ಯೂಸ್ ಮಾಡಿ. ಸೊ ಈ ವಿಡಿಯೋ ಅಲ್ಲಿಗೆ ಮುಕ್ತಾಯ ಆಗುತ್ತೆ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ವಿಡಿಯೋ ಯಾವ ಟಾಪಿಕ್ ಮೇಲೆ ಇರಬೇಕು ಅಥವಾ ಯಾವ ಪ್ರಾಬ್ಲಮ್ ಸ್ಟೇಟ್ಮೆಂಟ್ ಮೇಲೆ ಇರಬೇಕು ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ. ಸೊ ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ. ನೆಕ್ಸ್ಟ್ ವಿಡಿಯೋಲ್ಲಿ ಭೇಟಿ ಮಾಡೋಣ. ಅಲ್ಲಿವರೆಗೂ ಗುಡ್ ಬೈ, ಹ್ಯಾಪಿ ಕೋಡಿಂಗ್.